ಸಿಎಂ ಡಿಸಿಎಂ ಅಧಿಕಾರ ಹಂಚಿಕೆ ಗುದ್ದಾಟಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸ್ಥಾನದ ಒಪ್ಪಂದದ ಬಗ್ಗೆ ನನಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ, ಸಿಎಂ ಅಧಿಕಾರ ಹಂಚಿಕೆ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಹೈಕಮಾಂಡ್ ಅಲ್ಲ ಅಥವಾ ಯಾವುದೇ ಹುದ್ದೆಯಲ್ಲೂ ಕೂಡ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರ ರಾಜಕೀಯ ಸಲಹೆಗಾರ BR Patil ಅವರು ಹೇಳಿಕೆ ನೀಡಿದ್ದಾರೆ. ರಾಜ್ಯಕ್ಕೆ ಸಿದ್ದರಾಮಯ್ಯರಂಥ ನಾಯಕರು ಬೇಕು, ಆದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವುದೇ ಆದ ಒಪ್ಪಂದ ಆಗಿದೆಯಾ ಅನ್ನೋದ್ರ ಬಗ್ಗೆ ನನಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ ಅಂತ ಸಿಎಂ ರಾಜಕೀಯ ಸಲಹೆಗಾರ BR Patil ಅವರು ಹೇಳಿಕೆ ನೀಡಿದ್ದಾರೆ.
ಇದ್ದಾರೆ.
ಯಾವುದೇ ರೀತಿಯ
ಇಬ್ಬರು ಒಟ್ಟಿಗೆ ಇದ್ದಾರೆ.
ಎರಡು ಅಲ್ಲ, ಎಲ್ಲೋ ಒಂದು ಕಡೆ ಜಿ ಪರಮೇಶ್ವರು ಭಾಳ
ಇಲ್ಲ, ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ನಾನು ಪಾರ್ಟಿ ಹೈಕಮಾಂಡ್ ಅಲ್ಲ, ನಾನು ಯಾವ ದೊಡ್ಡ ಹುದ್ದೆನೂ ಹೊಂದಿಲ್ಲ. ಸತ್ಯಕ್ಕೆ ಮುಂಚೆನೇ ಹೇಳಿದ್ದಾರೆ, ಇದೇನು ಹೊಸದಾಗಲ್ಲ.
ತಗೋಬೋದಾ ಅಂತ, ಯಾಕಂದ್ರೆ ಇನ್ನೂ ಅವರು
ಯಾವ ಮುಂಚೆನೇ ಹೇಳಿದ್ದಾರೆ. ಮತ್ತೆ ಹೈಕಮಾಂಡ್ದವರು ಹೇಳಿದ ಮೇಲೆ ಮತ್ತೆ ಕಂಟೆಸ್ಟ್ ಮಾಡಿದ್ರು. ಹೈಕಮಾಂಡ್ ಹೇಳಿದ ಮೇಲೆ ಮಾಡಬೇಕಾಗ್ತದೆ.
ಯಾಕಂದ್ರೆ ಇನ್ನೂ ಸಾಕಷ್ಟು ಅವರು ಸೇವೆ ಸಲ್ಲಿಸಬೇಕು, ಅವರ ಕೆಲಸ, ಅವರ ಆಡಳಿತ ಬೇಕು ಅಂತ ಸರ್ ತಮ್ಮ ಅಭಿಪ್ರಾಯ ಸರ್?
ಹೌದು, ರಾಜ್ಯಕ್ಕೆ ಅಂಥವ್ರು ಬೇಕು ನಮಗೆ, ಒಳ್ಳೆಯವರು ಅಂತ ಸಿದ್ದರಾಮಯ್ಯ ಅಂಥವ್ರು ಬೇಕು.
ಹಾಂ ಸರ್, ಇಲ್ಲಿ DK Shivakumar ಒಳಗೊಳಗೆ
ಏನಿಲ್ಲ, ಇಬ್ಬರು ಒಟ್ಟಿಗೆ ಇದ್ದಾರೆ.
ಯಾವುದೇ ರೀತಿಯ
ಇಬ್ಬರು ಒಟ್ಟಿಗೆ ಇದ್ದಾರೆ.
ಎರಡು ಅಲ್ಲ, ಎಲ್ಲೋ ಒಂದು ಕಡೆ ಜಿ ಪರಮೇಶ್ವರು ಭಾಳ
ಇಲ್ಲ, ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ನಾನು ಪಾರ್ಟಿ ಹೈಕಮಾಂಡ್ ಅಲ್ಲ, ನಾನು ಯಾವ ದೊಡ್ಡ ಹುದ್ದೆನೂ ಹೊಂದಿಲ್ಲ. ಸತ್ಯಕ್ಕೆ ಮುಂಚೆನೇ ಹೇಳಿದ್ದಾರೆ, ಇದೇನು ಹೊಸದಾಗಲ್ಲ.
ತಗೋಬೋದಾ ಅಂತ, ಯಾಕಂದ್ರೆ ಇನ್ನೂ ಅವರು.
ಯಾವ ಮುಂಚೆನೇ ಹೇಳಿದ್ದಾರೆ. ಮತ್ತೆ ಹೈಕಮಾಂಡ್ದವರು ಹೇಳಿದ ಮೇಲೆ ಮತ್ತೆ ಕಂಟೆಸ್ಟ್ ಮಾಡಿದ್ರು. ಹೈಕಮಾಂಡ್ ಹೇಳಿದ ಮೇಲೆ ಮಾಡಬೇಕಾಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.